ಬೇಬಿ ವೇಟ್ ಮತ್ತು ಪಾಪು ಎಷ್ಟನೇ ತಾರೀಕಿಗೆ ಹುಟ್ಟಿತ್ತು ಅಂತಲೇ ಹೇಳ್ಬಿಡ್ತೀನಿ. ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಪಾಪು, ಮೊದಲನೇ ಪಾಪು ಕೂಡ ಟ್ವೆಂಟಿ ಟೂಗೆ ಹುಟ್ಟಿತ್ತದು. ಎಲ್ಲ ಚೆಕ್ ಮಾಡ್ತಾರಲ್ವ, ಮಗುಗೇನು ತೊಂದರೆ ಇಲ್ಲ ಅಂದಾಗ ಮಾತ್ರ ನಮಗೆ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. Hi hello friends, welcome back to my channel. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ವಿಡಿಯೋ ಶೇರ್ ಮಾಡ್ದೋ ಮಾಡಿದಂಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಬಿ ವೇಟ್ ಮತ್ತು ಏನೇನು ಪ್ರೊಸೀಜರ್, ಏನೇನು ಪ್ರೊಸೆಸ್ ಎಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೇಬಿ ಡೇಟ್ ಆಗಿರ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನನ್ನ ಪಾಪು ಎಷ್ಟನೇ ತಾರೀಕಿಗೆ ಹುಟ್ಟಿತ್ತು ಅಂತಲೇ ಹೇಳ್ಬಿಡ್ತೀನಿ. ಎರಡು ದಿನ ಅಂದರೆ ಎರಡು ದಿನ ಅಂದರೆ ಒಂದೂವರೆ ದಿನ ಅಂದ್ಕೊಳ್ಳಿ ನೋವು ತಿಂದಿದ್ದೀನಿ, ತುಂಬಾ ನೋವು ತಿಂದು ಟ್ವೆಂಟಿ ಟು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಪಾಪು ಹುಟ್ಟಿತ್ತಂತಲೇ ಹೇಳ್ಬೋದು. ಮೊದಲನೇ ಪಾಪು ಕೂಡ ಟ್ವೆಂಟಿ ಟೂಗೆ ಹುಟ್ಟಿತ್ತದು, ಅಂದರೆ ಜನವರಿಲಿ ಬರ್ ಹುಟ್ಟಿತ್ತು. ಈ ಪಾಪು ಟ್ವೆಂಟಿ ಟು ಮೇ ಅಲ್ಲಿ ಹುಟ್ಟಿತ್ತಂತಲೇ ಹೇಳ್ಬೋದು. ಈಗ ಬೇಬಿ ವೇಟ್ ಬಂದ್ಬಿಟ್ಟು ನನ್ನ ಸ್ಕ್ಯಾನಿಂಗಲ್ಲಿ ಏನು ಹೇಳಿದರು, ಎರಡು ಕೆ ಜಿ ಮುನ್ನೂರ ಮೂವತ್ತೈದು ಗ್ರಾಮ್ ಇತ್ತು ಇತ್ತು ಮುನ್ನೂರ ಮೂವತ್ತೈದು ಪ್ಲಸ್ಸನ್ನು ಆಗ್ಬೋದು, ಇಲ್ಲ ಹುಟ್ಟಿದ ಮೇಲೆ ಮೈನಸ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅಂತಂದಿದ್ರು. ಹುಟ್ಟಿದ ಕೂಡಲೇ ಏನು ಮಾಡ್ತಾರೆ ಅಂತಂದರೆ ವೇಟೆಲ್ಲ ಚೆಕ್ ಮಾಡ್ತಾರಲ್ವ, ವೇಟ್ ಬಂದ್ಬಿಟ್ಟು ಎರಡು ಕೆ ಜಿ ಜೀರೋ ನಾಲ್ಕು ಗ್ರಾಮ್ ಇತ್ತು. ಆದ್ದರಿಂದ ನನಗೆ ಡೈರೆಕ್ಟಾಗಿ ಏನು ಮಗು ಚಿಕ್ಕದಾಗಿಲ್ಲ, N I C N I C U ಅಲ್ಲಿ ಕಳಿಸೋ ಅಂಥ ಅವಶ್ಯಕತೆ ಇಲ್ಲ ಅನ್ನೋದು ಅನ್ನೋದು ಇದ್ದಿಲ್ಲಲ್ವ, ಹಂಗಾಗಿ ನಮ್ಮ ಕೈಲೇ ಡೈರೆಕ್ಟಾಗಿ ಕೊಟ್ಟರು. ಎಲ್ಲ ಪಾಪುನೆಲ್ಲ ಚೆಕ್ ಮಾಡಿಬಿಟ್ಟು ಪೀಡಿಯಾಟ್ರಿಷಿಯನ್ ಎಲ್ಲ ಬಂದುಬಿಟ್ಟು ಚೆಕ್ ಮಾಡಿ ಮಗುಗೇನು ತೊಂದರೆ ಇಲ್ಲ ಅಂದಾಗ ಮಾತ್ರ ನಮಗೆ ಕೊಡ್ತಾರಲ್ವ ಮಗುನ. ಅದೇ ಥರ ಮಗುನೆಲ್ಲ ಚೆಕ್ ಮಾಡಿಬಿಟ್ಟು ಎಲ್ಲ ಕೆ ಜಿ ಕರೆಕ್ಟಾಗಿದೆ ಅಂತಂದ್ಬಿಟ್ಟು ಕೊಟ್ಟರು ನಮಗೆ. ಕೊಟ್ಟ ಮೇಲೆ ನಮಗೆ ಇಮಿಡಿಯೇಟಾಗಿ ಅಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ ಎಲ್ಲ ನೀಟಾಗಿ ಪ್ಯಾಡೆಲ್ಲ ಹಾಕೊ ಹಾಕಿಸಿ ನೀಟಾಗೆಲ್ಲ ಒಟ್ನಲ್ಲಿ ನೀಟಾಗಿ ಎಲ್ಲ ಚೇಂಜ್ ಮಾಡಿಬಿಟ್ಟು ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲೇ ವಾರ್ಡ್ ಮುಂದೆಯೇ ಇರೋದು, ಹೈ ರಿಸ್ಕ್ ಪ್ರೆಗ್ನೆನ್ಸಿ ವಾರ್ಡು ಮುಂದೆಯೇ ಇರೋದು. ಆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಅಲ್ಲೇ ಎರಡು ದಿನ ಕಳೆದು ಬಿಟ್ವಿ ನಾವು. ಎರಡು ದಿನ ಏನೋ ಮೂರು ದಿನ, ಎರಡು ದಿನ ಅನಿಸುತ್ತೆ ಕಳೆದಿರೋದು. ನನಗೂ ನೆನಪೆಲ್ಲ ಅದೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ, ಇಷ್ಟು ಜಲ್ದಿ ಮರ್ತೋಗಿದ್ದೀನಿ.
ಅಲ್ಲೇ ವಾರ್ಡಲ್ಲೇ ಒಂದೆರಡು ದಿನ ಕಳೆದ್ವಿ. ನಮ್ಮ ಡಾಕ್ಟರ್ಸ್ ಬಂದು ಬರೀ ನನಗೆ ಮಾತ್ರ ನೋಡ್ತಾಯಿದ್ರು, ಮಗು ಏನೂ ನೋಡ್ತಾ ಇರಲಿಲ್ಲ. ಈಗ ನನ್ನ ನನಗೆ ನೋಡ್ತಿರೋದ್ರಿಂದ ಮಗುಗೆ ಏನೂ ನೋಡ್ತಾ ಇಲ್ಲ ಅಂತಂದು ಬೇರೆ ವಾರ್ಡಿಗೆ ಶಿಫ್ಟ್ ಮಾಡಿದರು. ಮಗುನ ಚೆಕಪ್ಪಿಗೆ ಮಾತ್ರ ಅಲ್ಲಿ ಬರ್ತಾಯಿದ್ರು ಡಾಕ್ಟ್ರು. ಇವಾಗ ಮಗುಗೆ ಹುಟ್ಟಿದ ತಕ್ಷಣ ಬಿ ಸಿ ಜಿ ಹಾಕ್ಸ್ತಾರಲ್ವ, ನಾವು ಕೂಡ ಬಿ ಸಿ ಜಿ ಹಾಕ್ಸಿದ್ವಿ. ಮರುದಿನ ಅನಿಸುತ್ತೆ ಬಿ ಸಿ ಜಿ ಹಾಕ್ಸಿದ್ವಿ ನಾವು. ಬಂದಿದ್ದರು ಅವರೇ ಅಲ್ಲೇ, ಯಾರ್ಯಾರು ಇನ್ನೂ ಬಿ ಸಿ ಜಿ ಹಾಕ್ಸಿಲ್ಲ ಬಂದು ಹಾಕ್ಸ್ಕೊಂಡೋಗಿ ಮಗುಗೆ ಅಂತಂದು. ನಾವು ಕೂಡ ಹಾಕ್ಸ್ಕೊಂಡು ಬಂದ್ವಿ ಬಿ ಸಿ ಜಿ. ತಾಯಿ ಕಾರ್ಡಲ್ಲೆಲ್ಲ ಎಂಟ್ರಿ ಮಾಡ್ಕೊ ಮಾಡಿರ್ತಾರೆ ಮಾಡಿರ್ತಾ ಮಾಡಿರ್ತಾರಲ್ವ, ಅದು ಗೊತ್ತಾಗುತ್ತೆ ನಮಗೆ ಹಾಕ್ಸಿದ್ದೀವಿ ಇಲ್ವಾ ಅಂತಂದು. ಮತ್ತು ಒಂದೂವರೆ ತಿಂಗಳಿಗೆ ಹಾಕ್ಸೋದು ಮತ್ತು ಇಂಜೆಕ್ಷನು. ನೆಕ್ಸ್ಟು ನಮಗೆ ಬೇರೆ ವಾರ್ಡಿಗೆ ಶಿಫ್ಟ್ ಮಾಡಿದರು. ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಬಂದ್ಬಿಟ್ಟು ಮಕ್ಕಳ ಪೀಡಿಯಾಟ್ರಿಷಿಯನ್ ಇರ್ತಾರಲ್ಲ, ಮಕ್ಕಳ ಡಾಕ್ಟ್ರು, ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ. ನಮಗೆ ಫಸ್ಟ್ ಅಲ್ಲಿ ಮಧ್ಯಾಹ್ನ ಶಿಫ್ಟ್ ಆಗಿರೋದ್ರಿಂದ ಡಾಕ್ಟ್ರು ಆವಾಗಲೇ ಬಂದುಬಿಟ್ರು, ಹನ್ನೆರಡು ಗಂಟೆಗೆ ಬಂದರು. ನಾವು ಒ ಪಿ ಡಿ ಚೀಟಿ ತಂದಿದ್ದಿಲ್ಲ ಪಾಪುದು, ಹಾಗಾಗಿ ಅವರು ಒಂದು ಸ್ಲಿಪ್ ಬರ್ಕೊಟ್ರು, ಒ ಪಿ ಡಿ ಚೀಟಿ ತೊಗೊಂಡು ಬನ್ನಿ ಅಂತಂದು. ಇಲ್ಲಾಂದರೆ ನಮ್ಮ ಡಿಸ್ಚಾರ್ಜ್ ಜಲ್ದಿ ಆಗಿ ಹೋಗ್ಬಿಡ್ತಿತ್ತು, ಇಲ್ಲ ಇಷ್ಟು ದಿನ ಕಾಯೋದು ಬೇಕಾಗ್ತಿದ್ದಿಲ್ಲ. ಬಂದುಬಿಟ್ಟು ಒ ಪಿ ಡಿ ಚೀಟಿ ತರೋದಕ್ಕೆ ಹೇಳಿದ್ರು, ಚೀಟಿ ತೊಗೊಂಡು ಬಂದ್ವಿ. ಅವ್ರು ಬರೋದು ನೆಕ್ಸ್ಟ್ ಡೇ ಬರ್ತಾಯಿದ್ರು. ಆವತ್ತು ನೋಡಿದ್ರೆ ಶನಿವಾರ, ಶನಿವಾರ ಕೂಡ ಬಂದರು, ಏನೂ ತೊಂದರೆ ಇಲ್ಲ. ಹಾಫ್ ಡೇ ಆದರೂ ಕೂಡ ಬರ್ತಾ, ಡಾಕ್ಟರ್ಸಿಗೆ ರೆಸ್ಟ್ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿದಿನ ಬಂದು ಚೆಕ್ ಮಾಡಿ ಹೋಗ್ತಾರೆ. ಬಂದು ಆವತ್ತು ವೇಟೆಲ್ಲ ಚೆಕ್ ಮಾಡಿದಾಗ ಒಂದು ಮೂವತ್ತು ಗ್ರಾಮ್ ಏನೋ ಕಡಿಮೆ ಆಗಿತ್ತು. ಹುಟ್ಟಿದ ಮಕ್ಕಳು ಅಷ್ಟೇ ಅಲ್ವಾ, ಹೊರಗಡೆ ಬಂದಮೇಲೆ ಸ್ವಲ್ಪ ಹೊತ್ತಿಗೆ ವೇಟ್ ಲಾಸ್ ಆಗೋದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಹಂಗಾಗಿ ಒಂದು ಮೂವತ್ತು ಗ್ರಾಮ್ ಏನೋ ಕಡಿಮೆ ಆಗಿತ್ತು. ಅವರೇನು ಹೇಳಲಿಲ್ಲ, ಚೆನ್ನಾಗಿ ಫೀ ಫೀಡ್ ಮಾಡಬೇಕು, ಹಂಗೆ ಬೆಚ್ಚಗಾಗಿರಬೇಕು ಮಗುನ ಅಂತಂದರು ಅಷ್ಟೇ, ಮತ್ತೇನೂ ಇಲ್ಲ. ಮತ್ತು ನೆಕ್ಸ್ಟ್ ಡೇ ಬಂದರು. ಅವತ್ತು ಸಂಡೇ ಇರೋದ್ರಿಂದ ಅವತ್ತು ಡಿಸ್ಚಾರ್ಜ್ ಆಗೋದಕ್ಕೆ ಚಾನ್ಸ್ ಇತ್ತು, ಬಟ್ ಅವ್ರು ಡಿಸ್ಚಾರ್ಜ್ ಬರ್ಕೊಳ್ಳಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಅವ್ರು ಬರಲಿಲ್ಲ ಬರಲಿಲ್ಲ ಅನಿಸುತ್ತೆ ಅವತ್ತು. ಸಂಡೇ ಅವ್ರು ಬರಲಿಲ್ಲ, ಹೌದು, ಮಕ್ಕಳ ಡಾಕ್ಟ್ರು ಬರಲಿಲ್ಲ ಸಂಡೇ. ಮತ್ತು ಸೋಮವಾರನೇ ಬಂದಿದ್ದು. ಸೋಮವಾರ ಬಂದುಬಿಟ್ಟು ಎಲ್ಲ ನೀಟಾಗಿ ಚೆಕ್ ಮಾಡಿಬಿಟ್ಟು ಡಿಸ್ಚಾರ್ಜ್ ಅಂತ ಅವತ್ತೇ ಬರ್ಕೊಟ್ಟು ಹೋಗ್ಬಿಟ್ರು ಸೋಮವಾರ. ಸಂಡೇ ಬರಲಿಲ್ಲ, ಅದರಿಂದ ಒಂದು ಒಂದಿನ ಗ್ಯಾಪ್ ಬಿಟ್ಟು ಮಂಡೇ ನಮಗೆ ಡಿಸ್ಚಾರ್ಜ್ ಅಂತ ಬರ್ಕೊಟ್ಟು ಹೋದರು. ನಾನೇ ಕೇಳಿದೆ ಡಿಸ್ಚಾರ್ಜ್ ಯಾವಾಗ ಮಾಡ್ತೀರಾ ಅಂತಂದಾಗ, ಮಗು ಎಲ್ಲ ಚೆನ್ನಾಗಿದೆ ಅಂತಂದಾಗ, ಚೆನ್ನಾಗಿ ಹಾಲು ಕುಡಿತಾ ಇದೆ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದೆ, ಅಳ್ತಾ ಇಲ್ಲ ಅಂತಂದಾಗ ಮಗುನ ಡಿಸ್ಚಾರ್ಜ್ ಮಾಡ್ತಾರೆ. ಏನಾದರೂ ತೊಂದರೆ ತೊಂದರೆ ಇದ್ದರೆ ಮಾತ್ರ ಅಲ್ಲೇ ಇಟ್ಕೊಳ್ಳೋದಕ್ಕೆ. ಜಾಂಡೀಸ್ ಕೂಡ ಇದ್ದಿಲ್ಲ, ಎಲ್ಲ ಚೆನ್ನಾಗಿ ಹಾಲು ಕುಡಿತಾ ಇದೆ ಅಂದಾಗ ಡಿಸ್ಚಾರ್ಜ್ ಮಾಡೋದಕ್ಕೆ ಅವರು ಕೂಡ ರೆಡಿ ಆದರು.
ಮಗುದೇನೋ ಡಿಸ್ಚಾರ್ಜ್ ಆಯಿತು. ಇವಾಗ ನನ್ನ ಡಿಸ್ಚಾರ್ಜ್ ಆಗಬೇಕಲ್ವ, ಒಂದು ನಮ್ಮದು ಮಗುದು ಯಾವಾಗ ಡಿಸ್ಚಾರ್ಜ್ ಆಗುತ್ತೆ ಅವತ್ತು ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಡೇ ನಮಗೆ ಡಿಸ್ಚಾರ್ಜ್ ಮಾಡ್ತಾರೆ. ಆವತ್ತು ನಾವು ಮಗು ಡಿಸ್ಚಾರ್ಜ್ ಆಯಿತು ಅಂತ ಹೇಳಿದ್ದೀವಿ ನಮ್ಮ ಡಾಕ್ಟ್ರಿಗೆ. ಸರಿ ಆಯಿತು, ಇವತ್ತಾಗಲ್ಲ ನಿಮ್ಮ ಡಿಸ್ಚಾರ್ಜು, ನಾಳೆನೇ ಆಗೋದು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನನಗಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿತ್ತು. ಯಾಕಂದರೆ ಹಾಸ್ಪಿಟ್ಲಲ್ಲಿ ಇರೋದು ಭಾಳ ಕಷ್ಟ ಅಂತಲೇ ಹೇಳ್ಬೋದು. ಈ ಜೆಂಟ್ಸನ್ನ ಅಲೋ ಮಾಡ್ತಿರಲಿಲ್ಲ, ವಾರ್ಡಲ್ಲಿ ಕೂಡ ಜಾಸ್ತಿ ಹೊತ್ತು ಇರೋದಕ್ಕೆ ಬಿಡ್ತಾಯಿರಲಿಲ್ಲ. ಅದೊಂದು ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನನ್ನ ಜೊತೆಗೆ ಯಾರೂ ಹೆಣ್ಮಕ್ಳು ಇದ್ದಿದ್ದಿಲ್ಲ, ಇಲ್ಲದೆ ಇರೋದರಿಂದ ನಮ್ಮ ಮನೆಯವರು ಇದ್ದಿದ್ರಲ್ವ, ಹಾಗಾಗಿ ಒಬ್ಬಳೇ ಆಗಿದ್ದೆ. ಎಲ್ಲರೂ ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ಅವ್ರವ್ರ ಜೊತೆಗೆ ಒಬ್ಬೊಬ್ರು ಇರ್ತಾಯಿದ್ರು, ನನ್ನ ಜೊತೆಗೆ ಯಾರೂ ಇರ್ತಾಯಿಲ್ಲ ಅಂತಂದು. ಹಾಗಾಗಿ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಆದರೂ ಪರವಾಗಿಲ್ಲ ಆದರೂ ಪರವಾಗಿಲ್ಲ ನಮ್ಮ ಯಜಮಾನ್ರು ಇದ್ರಲ್ವ, ಎಲ್ಲ ಏನೇನು ಬೇಕು ನನಗೆಲ್ಲ ತಂದು ಕೊಡ್ತಾಯಿದ್ರು. ಅವರು ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಬೆಳಗ್ಗೆ ನಾಷ್ಟ ಮತ್ತು ಊಟ ಮಾತ್ರ ಅಲ್ಲೇ ಬರ್ತಾಯಿತ್ತು. ಬೆಳಗ್ಗೆ ಹಾಲು ಮತ್ತು ಬ್ರೆಡ್ಡು, ಬಾಳೆಹಣ್ಣು, ಮೊಟ್ಟೆ ಕೊಡ್ತಾಯಿದ್ರು. ಮತ್ತು ಬ್ರೆಡ್ಡು ಮತ್ತು ಹಾಲು ಮಾತ್ರ ಸಖತ್ತಾಗಿರ್ತಾಯಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರನೇ ಕಾಯ್ತಾಯಿದ್ದೆ, ನಾನು ಕಾಯ್ತಾ ಇರ್ತಿದ್ದೆ ಪ್ರತಿದಿನವೂ. ಮತ್ತು ಬೆಳಗ್ಗೆ ನಾಷ್ಟ ತಂದು ಕೊಡ್ತಾಯಿದ್ರು ನಮ್ಮ ಮನೆಯವರು. ಮಧ್ಯಾಹ್ನ ಊಟ ಮಾತ್ರ ಅಲ್ಲೇ ಬರ್ತಾಯಿತ್ತು, ಅನ್ನ ಸಾಂಬಾರು. ಮತ್ತು ಅದ್ರ ಜೊತೆಗೆ ಬೆಳಗ್ಗೆ ಎರಡು ಮೊಟ್ಟೆ ಕೊಡ್ತಾಯಿದ್ರಲ್ವ, ಅವನ್ನು ಸುಲಿದು ಮತ್ತು ಅದ್ರ ಜೊತೆಗೆ ತಿನ್ನೋದು. ರಾತ್ರಿ ಕೂಡ ಅಲ್ಲೇ ಕೊಡ್ತಾಯಿದ್ರು ಊಟ, ಅನ್ನ ಮತ್ತು ತರಕಾರಿ ಸಾಂಬಾರು. ಒಂದಿನ ತರಕಾರಿ ಸಾಂಬಾರು, ಒಂದಿನ ಮೂಲಂಗಿ ಸಾಂಬಾರು, ಒಂದಿನ ಹೆಸ್ರು ಕಾಳು ಅಂದರೆ ಕಾಳುಗಳು ಸಾಂಬಾರು ತುಂಬಾ ರುಚಿಯಾಗಿರ್ತಾಯಿತ್ತು. ಅದೇನು ಚೆನ್ನಾಗಿಲ್ಲಪ್ಪ ಅನ್ನೋ ಥರ ಏನಿರಲಿಲ್ಲ. ಆರಾಮಾಗಿ ಪೇಷಂಟ್ಗೆ ಉಣ್ಣೋದಕ್ಕೆ ಬರು ಬರುತ್ತೆ. ಮತ್ತು ಶುಗರ್ ಪೇಷಂಟ್ಗಳಿಗೆ ಬೇರೆ ಕೊಡ್ತಾರೆ, ಚಪಾತಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು. ಅದಕ್ಕೆ ಡಾಕ್ಟ್ರು ಸಲಹೆ ಸಲಹೆ ಚೀಟಿ ಅಂತಾರಲ್ವ, ಅದನ್ನು ಕೊಡಬೇಕಾಗಿರುತ್ತೆ. ನನಗೇನು ಬರ್ಕೊಟ್ಟಿರಲಿಲ್ಲ ಅವರು. ಹಾಗಾಗಿ ನಾನು ಅನ್ನ ಸಾಂಬಾರು, ಇಡ್ಲಿ ಆಗಿರ್ಬೋದು, ಎಲ್ಲ ತಿಂತಾಯಿದ್ದೆ. ಈಗ ಡಿಸ್ಚಾರ್ಜ್ ಆಗೋದಕ್ಕೆ ನೆಕ್ಸ್ಟ್ ಡೇ ಬಂತು. ನಾವು ಕಾಯ್ತಾ ಇದ್ದೀವಿ, ಡಾಕ್ಟರ್ ಸ ಡಾಕ್ಟರ್ ಯಾವಾಗ ಬರ್ತಾರೆ ನಮ್ಮ ಡಾಕ್ಟರು ಅಂತಂದು. ಬಂದರು, ಕೇಳಿದರು, ಡಿಸ್ಚಾ ಡಿಸ್ಚಾರ್ಜ್ ಇವತ್ತು ನಿಮ್ಮದು, ನಿನ್ನೆ ಹೇಳಿದ್ನಲ್ವ ಇವತ್ತು ಡಿಸ್ಚಾರ್ಜು ಅಂತಂದರು. ನನಗೆ ಖುಷಿ ಆಯಿತು. ಇನ್ನೂ ಎಷ್ಟೊತ್ತಿಗೆ ಮಾಡ್ತೀರಾ ಮೇಡಮ್ ಅಂತ ಕೇಳಿದೆ. ಇವತ್ತು ನಾಲ್ಕು ಗಂಟೆ ಒಳಗಡೆ ಆಗುತ್ತಮ್ಮ ಅಂತಂದರು. ನಾಲ್ಕು ಗಂಟೆ ಆಗುತ್ತೆ ನಾನು ಬರೋದಕ್ಕೆ ಅಂತಂದರು. ಸರಿ, ನಾಲ್ಕು ಗಂಟೆವರೆಗೂ ಕಾಯೋಣ ಅಂತಂದು ಕಾದು ನಾಲ್ಕು ಗಂಟೆ ಆಯಿತು, ನಾಲ್ಕು ಹದಿನೈದು ಆಯಿತು. ನಮ್ಮ ಡಾಕ್ಟ್ರು ಬರಲೇ ಇಲ್ಲ. ನಮ್ಮ ಜೊತೆ ಇನ್ನೊಬ್ಬರು ಪೇಷಂಟ್ ಕೂಡ ಕಾಯ್ತಾಯಿದ್ರು, ಅವರಿಗೆ ನಂಬರ್ ಕೊಟ್ಟೋಗಿದ್ದರು. ನನಗೆ ಮಾತ್ರ ನಂಬರ್ ಕೊಟ್ಟಿರಲಿಲ್ಲ. ಬೇರೆಯವ್ರ ಕಡೆಯಿಂದ ಇಸ್ಕೊಂಡು ನಾನು ಕಾಲ್ ಮಾಡಿದೆ. ಮೇಡಮ್, ನಮ್ಮ ಡಿಸ್ಚಾರ್ಜ್ ಹೇಳಿದ್ರಲ್ವ ಮೇಡಮ್, ಪ್ಲೀಸ್ ಇವತ್ತು ಹೇಗಾದರೂ ಮಾಡಿ ಡಿಸ್ಚಾರ್ಜ್ ಮಾಡಿ, ನನಗೆ ನೋಡ್ಕೊಳ್ಳೋದಕ್ಕೆ ಯಾರಿಲ್ಲ, ಜೆಂಟ್ಸ್ ಇದ್ದಾರೆ, ಜೆಂಟ್ಸನ್ನ ಕೂಡ ಒಳಗೆ ಅಲೋ ಮಾಡ್ತಾಯಿಲ್ಲ, ಒಬ್ಬಳೇ ನಾನು ನೋಡ್ಕೋಬೇಕು, ಆಗ್ತಾಯಿಲ್ಲ ಮೇಡಮ್ ಅಂತಂದೆ. ಸರಿ ಹಾಗಿದ್ರೆ ಇವತ್ತೇ ಡಿಸ್ಚಾರ್ಜ್ ಹೇಳಿದ್ದೀನಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಬರೋವರೆಗೂ ಕಾಯಿ ಅಂತಂದರು. ಸರಿ ಅಂತಂದು ಕಾಯ್ತಾಯಿದ್ದೀನಿ. ಅವರು ಡಿಸ್ಚಾರ್ಜ್ ಮಾಡೋರು ನೋಡಿದರೆ ಐದು ಗಂಟೆಗೆ ಲಾಸ್ಟು, ಮತ್ತು ಐದು ಗಂಟೆ ಮೇಲೆ ಯಾರಿಗೂ ಡಿಸ್ಚಾರ್ಜ್ ಮಾಡಲ್ಲ ಅಂತಂದರು. ಅವ್ರಿಗೆ ಹೇಳಿದೆ, ಮೇಡಮ್ ಹಿಂಗಂತ ಇದ್ದಾರೆ ಅಂತಂದು. ಅವ್ರಿಗೆ ಕೊಡು ನಾನು ಹೇಳ್ತೀನಿ ಅಂತಂದರು. ಅವ್ರಿಗೆ ಫೋನ್ ಹಚ್ಚಿ ಮತ್ತು ಅವರು ಡಿಸ್ಚಾರ್ಜ್ ಮಾಡೋ ಸಿಸ್ಟರ್ ಇರ್ತಾರಲ್ಲ ಅವ್ರಿಗೆ ಕೊಟ್ಟೆ. ಇವ್ರದ್ದು ಡಿಸ್ಚಾರ್ಜ್ ಮಾಡಿ ಎಲ್ಲ ರೆಡಿ ಮಾಡಿ ನಾನು ಬಂದು ಸೈನ್ ಹಾಕ್ತೀನಿ ಅಂತಂದರು. ಇಲ್ಲ ಮೇಡಮ್ ಆಗಲ್ಲ, ನೀವು ಏನು ತೊಗೊಂಡೋಗಿಲ್ಲ ಫೈಲು, ಅಪ್ಲೋಡು ಅಪ್ಲೋಡ್ ಮಾಡಿ ಅಂದರೆ ಕಂಪ್ಯೂಟ್ರಲ್ಲಿ ಅಪ್ಲೋಡ್ ಮಾಡಿದರೆ ಮಾತ್ರ ಏನೋ ಬರ್ತ್ ಸರ್ಟಿಫಿಕೇಟ್ ಎಲ್ಲ ಬರುತ್ತೆ ಅಂತ ಹೇಳಿದ್ರು. ನನಗೆ ಮಾತ್ರ ತುಂಬ ಅಳು ಬರ್ತಾಯಿತ್ತು. ಅತ್ಬಿಟ್ಟೆ ಅಲ್ಲೇ. ಇವಾಗ ಡಿಸ್ಚಾರ್ಜ್ ಆಗಲ್ಲ ಅಂತಂದ್ರಲ್ವ, ಅಲ್ಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾಕಂತಂದರೆ ನನಗೂ ಇದ್ದಿದ್ದು ಬೋರಾಗಿತ್ತು. ನಮ್ಮ ಮನೆಯವ್ರಿಗೆ ನೆಕ್ಸ್ಟ್ ಡೇನ ಕೆಲ್ಸಕ್ಕೆ ಬರ್ತೀನಿ ನಾನು ಅಂತಂದ್ಬಿಟ್ಟಿದ್ರು ಅಲ್ಲಿ ಕಂಪ್ನೀಲಿ. ಯಾಕಂದರೆ ಏಳು ದಿನ ಆಯಿತು ರಜೆ ತೊಗೊಂಡು, ಏಳು ದಿನ ಪ್ಲಸ್ ಅವ್ರ ದಿನ ಮೂರು ಮೂರು ದಿನ ಮುಂಚೆನೇ ಹೋಗಿರಲಿಲ್ಲ ಕೆಲಸಕ್ಕೆ, ಹತ್ತು ದಿನ ಆಯಿತು ರಜೆ ಹಾಕಿ ಕೆಲಸಕ್ಕೆ. ಹಾಗಾಗಿ ಬರ್ತೀನಿ ನಾಳೆ, ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ ಪಕ್ಕಾ, ನಾಳೆ ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ರು. ಅವ್ರು ಮಾಡ್ತೀನಿ ಅಂದಿದ್ದಕ್ಕೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತಂದಿದ್ದರು, ಇಲ್ಲಾಂದರೆ ಹೇಳ್ ಹೇಳೋಕ್ಕೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಮಾತ್ರ ಸಿಕ್ಕಾಪಟ್ಟೆ ಅಳು ಬಂದುಬಿಡ್ತು. ಅಳುನೇ ತಡ್ಕೊಳಕ್ಕಾಗಿ ಅದರಲ್ಲಿ ನನಗೂ ಇರೋಂಗೆ ಆಗ್ತಾ ಇರಲಿಲ್ಲ, ಅಲ್ಲಿ ಮನೆಗೆ ಹೋಗಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಇಲ್ಲ, ನನಗೆ ಇವತ್ತು ಹೆಂಗಾರ ಮಾಡಿ ಡಿಸ್ಚಾರ್ಜ್ ಮಾಡಿಕೊಡಿ, ನಾಳೆ ಅಂದರೆ ಹೋಗಲ್ಲ ನಾನು ಅಂತಂದು ಅಲ್ಲೇ ನಿಂತ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ನಮ್ಮ ಡಾಕ್ಟ್ರಿಗೆ ಕೂಡ ಫೋನ್ ಹಚ್ಚಿ ಕೊಟ್ಟೆ ನಾನು. ಸರಿ ಇವ್ರಿಗೂ ಇವ್ರಿಗೊಂದು ಮಾಡಿಬಿಡಿ ಅಂತಂದರು ಡಾಕ್ಟ್ರು. ಅವ್ರು ಕೂಡ ಮೇಲೆ ಮೇಲೆ ಫೋನ್ ಹಚ್ಚೋದಕ್ಕೆ ಮಾಡಿದರು, ಹಚ್ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಸಿಸ್ಟರು ಎಲ್ಲ ರೆಡಿ ಮಾಡಿಟ್ಟಿದ್ದರು. ಎಲ್ಲ ರೆಡಿ ಮಾಡಿಟ್ಟು ಎಲ್ಲ ರೆಡಿ ಮಾಡಿಟ್ಮೇಲೆ ಸೈನ್ ಬೇಕಲ್ವ, ಸೈನ್ ಮಾಡಿಸ್ಕೊಂಡು ನಮ್ಮನ್ನು ಡಿಸ್ಚಾರ್ಜ್ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹೇಳೋದು ಹೇಳ್ತಾರೆ, ಡಿಸ್ಚಾರ್ಜ್ ಮಾಡೋದು ಮಾಡ್ತಾರೆ, ಬೆಳಗ್ಗೆನೇ ಮಾಡಿಬಿಟ್ರೆ ದೂರ ದಾರಿ ಹೋಗೋರು ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಮಗುನ ಕರ್ಕೊಂಡು ರಾತ್ರಿ ಟೈಮಲ್ಲಿ ಹೋಗೋದು ಅಷ್ಟು ಒಳ್ಳೆಯದಲ್ಲ ಅನಿಸಿತು. ಮತ್ತೇನು ಮಾಡೋದಕ್ಕಾಗಲ್ಲ, ಇವತ್ತೇ ಹೋಗ್ಬೇಕು ಮನೆಗೆ. ಮತ್ತು ನಾಳೆ ಅಂತಂದ್ಬಿಟ್ರೆ ಮತ್ತೆ ನಾಳೆ ನಾಲ್ಕು ಗಂಟೆ ತನಕ ಕಾಯಬೇಕು, ಅದು ಮಾತ್ರ ಸಾಧ್ಯ ಆಗಲ್ಲ ಅಂತಂದು ನಾವು ಅವತ್ತೇ ಡಿಸ್ಚಾರ್ಜ್ ಮಾಡಿಕೊಂಡು, ನಾನು ಅವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದುಬಿಟ್ಟೆ. ನಮ್ಮ ಮನೆಯವರು ಇರಲಿ ಬಾ ನಾಳೆ ಒಂದು ದಿನ ಅಂದ್ರೆ ಮತ್ತೇನು ಮಾಡೋಕ್ಕಾಗಲ್ಲ, ಇವರು ಬರೀ ಇದನ್ನೇ ಹೇಳ್ತಾರೆ ದಿನ, ಇವ್ರ ಕಾಲಾಗ ಸಾಕಾಗೋಗ್ಬಿಟ್ಟು ಬ ಬಿಟ್ಟಿದೆ ನನಗೆ ಅಂತಂದರು. ಹಾಗಾಗಿ.
ನನಗೆ ನನಗಿಲ್ಲ ಇವತ್ತೇ ಡಿಸ್ಚಾರ್ಜ್ ಮಾಡಿ ಅಂತಂದು ನಾವು ಆವತ್ತೇ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಡಿಸ್ಚಾರ್ಜ್ನ ಆಯಿತು. ಆರಾಮಾಗಿ ಮನೆಗೆ ಬಂದು ಎಲ್ಲ ಸ್ವಲ್ಪ ಟೊಮೊಟೊ ಎಲ್ಲ ಕೆಟ್ಟಿತ್ತು, ಅವೆಲ್ಲ ತಂದಿಟ್ಟಿದ್ವಲ್ಲ. ಹತ್ತು ದಿನ ಆಯಿತು ಮನೇಲಿ ಯಾರೂ ಇದ್ದಿಲ್ಲ, ಆದ್ದರಿಂದ ಕೆಟ್ಟೋಗಿದ್ದನ್ನೆಲ್ಲ ತೆಗ್ದಾಕ್ಬಿಟ್ಟು ನಾನು ಆರಾಮಾಗಿ ರೆಸ್ಟ್ ಮಾಡಿದೆ. ಸ್ವಲ್ಪ ನ ಸ್ಟಿಚ್ ಸ್ಟಿಚಸ್ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ನಡೆ ನಡೆಯೋಕ್ಕೂ ಆಗ್ತಿರಲಿಲ್ಲ, ಕೂಡೋಕ್ಕೂ ಆಗ್ತಾಯಿರಲಿಲ್ಲ, ಆ ಪರಿ ಆಗೋಗ್ಬಿಟ್ಟಿತ್ತು ನನ್ನ ನಂದು. ಊಟ ಮಾಡೋದಕ್ಕೆ ಕೂಡ್ಬೇಕಂದ್ರೆ ಮತ್ತೆ ಹಿಂಗೆ ಕಾಲು ಹಿಂಗೆ ಬಾರ್ಲಾಕಿ ಕೂಡ್ತಾರಲ್ವ, ಆ ಥರ ಕೂಡಬೇಕು. ಈ ಈ ಥರ ಈ ಥರ ಹಾಕ್ಕೊಂಡು ಕೂಡಬೇಕು. ಈ ಥರ ಅಷ್ಟೇ ಈ ಒಂಥರ ಈ ಥರ ಹಾಕ್ಕೊಂಡು ಕೂಡೋಕೆ ಬರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಹೀಲ್ ಆಗಿದೆ ಅಲ್ವ, ಸ್ವಲ್ಪ ಇನ್ನೂ ಸ್ವಲ್ಪ ಇದೆ, ಹೀಲ್ ಆಗಿದೆ ಹೀಲ್ ಆಗಿದೆ. ಹಾಗಾಗಿ ಈ ಥರ ಕೂಡೋದಕ್ಕೆ ಬರ್ತಾ, ಮೊದಲು ಮಾತ್ರ ಒಂದು ಸ್ವಲ್ಪ ತಳ ಕೂಡೋದಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ನೋವು ಆಗ್ತಾಯಿತ್ತು. ಅಲ್ಲೆಲ್ಲ ಮಾತ್ರೆ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದರು ನೋವಿಗೆ. ಬಟ್ ಇಲ್ಲಿ ಮನೆಗೆ ಬಂದು ಮನೆಗೆ ಬಂದಾಗ ಮಾತ್ರೆಗಳನ್ನ ಇಸ್ಕೊಂಡು ಮಾ ಇಸ್ಕೊಂಬರೋದನ್ನೇ ಮರ್ತುಬಿಟ್ಟಿದ್ವಿ. ಯಾಕಂದರೆ ಐದು ಗಂಟೆಗೆ ಡಿಸ್ಚಾರ್ಜ್ ಆಗಿರೋದ್ರಿಂದ ಅಲ್ಲಿ ಕ್ಲೋಸ್ ಆಗೋದೇ ಐದು ಗಂಟೆಗೆ, ಮಾತ್ರೆ ಫಾರ್ಮಸಿ ಕ್ಲೋಸ್ ಆಗೋದೇ ಐದು ಗಂಟೆಗೆ ಆಗಿರೋದ್ರಿಂದ ನಮ್ಗೆ ಇಷ್ಟು ಲೇಟಾಗಿ ಮಾಡಿದರೆ ನಾವು ಯಾವಾಗ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು ಹೇಳಿ. ಹಾಗಾಗಿ ಟ್ಯಾಬ್ಲೆಟ್ಸ್ನೆಲ್ಲ ಬಿಟ್ಟು ಬಂದ್ವಿ, ಮತ್ತು ಏನು ಮಾಡೋದಕ್ಕಾಗಲ್ಲ. ಇವಾಗ ಎಲ್ಲ ಹೀಲ್ ಆಗೋದಕ್ಕೆ ಬಂದಿದೆ, ಆರಾಮಾಗಿದ್ದೀನಿ ನಾನು ಇವಾಗ. ಆವಾಗ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ನೋವಿತ್ತು, ಅಡ್ಡಾಡೋಕ್ಕೂ ಆಗ್ತಾಯಿಲ್ಲ. ಆದ್ರೂ ಸ್ವಲ್ಪ ಮಟ್ಟಿಗೆ ವಾಕಿಂಗ್ ಮಾಡ್ತಾಯಿದ್ದೆ ಅಷ್ಟೇ. ಒಂದೆರಡು ದಿನ ಒಂದೆರಡು ದಿನ ಅಂತೀನಿ ನೋಡಿ, ಆಗಲೇ ಒಂದು ಎರಡು ವಾರ ಆಗೋದಕ್ಕೆ ಬಂತು. ಇವಾಗೆಲ್ಲ ಚೆನ್ನಾಗಿ ನಡೆಯೋದಕ್ಕೆ ಬರ್ತಾಯಿದೆ. ಈಗೇನು ನೋವು ಅನ್ನಿಸ್ತಾ ಇಲ್ಲ. ಸೊ ಸ್ವಲ್ಪ ನೋವು ಇದೆ, ಇಲ್ಲ ಅಂತಲ್ಲ, ಜಾಸ್ತಿ ನೋವು ಅನ್ನಿಸ್ತಾ ಇಲ್ಲ. ನೋವು ಇದ್ದಾಗ ನಾನೊಂದು ಪ್ಯಾರಾಸಿಟಮಲ್ ಅಂತ ಅಲ್ಲಿ ಕೊಡ್ತಾಯಿದ್ರು ಅವರು ನೋವಿಗೆ. ನೋವಿದ್ದರೆ ಇದು ಡೋಲೋ ಸಿಕ್ಸ್ ಫಿಫ್ಟಿನೇನೋ ಕೊಡ್ತಾಯಿದ್ರು, ಅದೇ ಪ್ಯಾರಾಸಿಟಮಲ್ ಅಂತಂದು ನೋವಿಗಿದೆ ಅಂತಂದು ಕೊಡ್ತಾಯಿದ್ರು. ಹಾಗಾಗಿ ನಾನು ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡೆ ಎರಡು ದಿನ, ತುಂಬಾ ಆರಾಮ ಅನಿಸಿತ್ತು ನನಗೆ ಆವಾಗ. ಆಮೇಲೆ ಸ್ಟಿಚಸ್ ಹಾಕಿರ್ತಾರಲ್ವ, ನಿಮಗೆ ಬೇಗ ಹೀಲ್ ಆಗಬೇಕಂತಂದರೆ ಏನು ಮಾಡೋದು, ಏನೇನು ಮಾಡೋದಕ್ಕೆ ಏನೇನು ಮಾಡೋದಕ್ಕೆ ಹೇಳಿದರು ನಮ್ಮ ಡಾಕ್ಟ್ರು ಅಂತಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಖಂಡಿತವಾಗಿ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ತಪ್ಪದೆ ನೋಡಿ ಅಂತ ಹೇಳ್ತಾ, ಹಾಗೆ ಹಿಂದಿನ ವಿಡಿಯೋ ಕೂಡ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಅಂತ ಹೇಳ್ತಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿದರೆ ನಾನು ಅದನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಬಾಯ್ ಬಾಯ್.